ಎಲ್ಲಿಂದನೋ ಬಂದು ಅತಿಕ್ರಮಣ ಮಾಡಿದಂತ ಯಾವ್ದಾದ್ರು ಕೋಗಿಲ ಕೋಗಿಲ್ಗೇರಿ
ಕೋಗಿಲು ಕೋಗಿಲು ಲೇಔಟ್.
Layout. Layout.
ಕೋಗಿಲ ಲೇಔಟ್, ಕೋಗಿಲು ಲೇಔಟ್,
Layout. Layout.
ಕೋಗಿಲು ಬಡಾವಣೆ.
ಕೋಗಿಲು ಲೇಔಟ್ದಲ್ಲಿ ಇವರು ಬಹಳ ಯಾವಾಗಲೂ ಸಿದ್ದರಾಮಯ್ಯನವರು ವ್ಯಾಕರಣ, ಸಂಧಿ, ಸಮಾಸ ಬಹಳ ಮಾತಾಡ್ತಾರೆ. ಹಿಂಗಾಗಿ ಅವರಿಗೆ ಒಂದು ಹೊಸ, ಅವರ ಇದರ ಪ್ರಕಾರ ಒಂದು ಹೊಸ ಗಾದೆ ಮಾತು ಸೇರಿಸಬಹುದು: ಮನೆಗೆ ಮಾರಿ ಅತಿಕ್ರಮಣಿಗರಿಗೆ ಅತಿಕ್ರಮಣಕಾರರಿಗೆ ಉಪಕಾರಿ ಅಂತ. ಅವರು ಯಾವುದೇ ರೆಕಾರ್ಡ್ ಇಲ್ಲ. ಸರ್ಕಾರ ಅಲ್ಲಿ ಯಾವುದೋ ಒಂದು ಸ್ಪೆಸಿಫಿಕ್ ಪರ್ಪಸ್ಗೆ ರಿಸರ್ವ್ ಮಾಡಿಟ್ಟಿವಿ ಅಂತ ಉಪಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, who is Bengaluru incharge minister. ಅನೇಕ ಕಡೆ ಅಸ್ಸಾಮು, ಗುಜರಾತು, ರಾಜಸ್ಥಾನ, ತ್ರಿಪುರಾ ಈ ಎಲ್ಲ ರಾಜ್ಯಗಳಲ್ಲಿ ಬಿಜೆಪಿ ಬಂದ ನಂತರ ನುಸುಳುಕೋರರನ್ನ ನಾವು ತಡೆದಿದ್ದೇವೆ. ಆದರೆ ನಾವು ಬರೋಕ್ಕಿಂತ ಮೊದಲು ಬಂದಂತ ಬಾಂಗ್ಲಾದೇಶಿ ನುಸುಳುಕೋರರು ಈಗ ಬಂಗ್ಲಾ ಬಂಗಾಳ, ಪಶ್ಚಿಮ ಬಂಗಾಳ ಇತ್ಯಾದಿ ರಾಜ್ಯಗಳಿಂದ ಬರ್ತಾ ಇರುವಂತಹ ನುಸುಳುಕೋರರು ಇಡೀ ದೇಶದಲ್ಲಿ ಹಬ್ಬಿದ್ದಾರೆ. ಬೆಂಗಳೂರಿನಲ್ಲೂ ಇದ್ದಾರೆ ಅವರು, ಚೆನ್ನೈದಲ್ಲೂ ಇದ್ದಾರೆ. ಎಸ್ I ಆರ್ಗೂ ವಿರೋಧ ಆಗ್ತಾ ಇರೋದು ಅದೇ ಕಾರಣದಿಂದ, ಯಾಕಂದ್ರೆ ಅವ್ರ ಕಡೆ ರೆಕಾರ್ಡ್ ಇಲ್ಲ. ಖೊಟ್ಟಿ ರೆಕಾರ್ಡ್ಗಳನ್ನು ಮಾಡಿಕೊಟ್ಟಿದ್ದಾರೆ, ಖೊಟ್ಟಿ ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಟ್ಟಿದ್ದಾರೆ ರಾಜ್ಯ ಅಲ್ಲಿನ ರಾಜ್ಯ ಸರ್ಕಾರಗಳು. ಅವರು ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ ಅಂತ ಅನ್ನೋದು ಬಹಳ ಸ್ಪಷ್ಟ ಇದೆ. ಅನೇಕ ಬಾಂಗ್ಲಾದೇಶರು ಬೆಂಗಳೂರಿನಲ್ಲಿ ಇದ್ದಾರೆ. ತನಿಖೆ ಇಲ್ಲದೆ ಯಾರೋ ಬಂದಂಗಾರ ನಾಳೆ ಇಲ್ಲಿ ಕುಮಾರಕೃಪಾ ಪಕ್ಕದಲ್ಲಿ ಯಾರೋ ಒಂದು ನಾಲ್ಕು ಗುಡಿಸಲು ಹಾಕಿದ್ನಪ್ಪ, ಒಂದು ಟೆಂಟ್ ಹಾಕಿದ, ಅವ್ರಿಗೊಂದು ತೆಗಿಬೇಕಂದ್ರೆ ಅವ್ರಿಗೊಂದು ಜಾಗ ಕೊಡ್ಬೇಕು ನಾವು ಫ್ರೀಯಾಗಿ ಅಂತಂದ್ರೆ ಏನು ಅರ್ಥ ಇದೆ?